ವಿದ್ಯಾರ್ಥಿಗಳು, ಕೊನೆಯ ಒಂದು ವಿಡಿಯೋದಲ್ಲಿ ರಾಜಕೀಯ ಪಕ್ಷಗಳ ಒಂದು ವ್ಯವಸ್ಥೆಯನ್ನು ನೋಡಿರ್ತಕ್ಕಂಥದ್ದು, ಅಂದರೆ ಪಕ್ಷಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅಂದರೆ ಪಕ್ಷಗಳು ಅಂತಕ್ಕಂಥದ್ದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಗಳಲ್ಲಿ ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸುವುದು ಎಂಬ ವಿಚಾರವನ್ನು ನೋಡಿದ್ದೇವೆ. ಅಂದರೆ ಏಕಪಕ್ಷ ಪದ್ಧತಿ ಆಗಿರ್ಬೋದು, ದ್ವಿಪಕ್ಷ ಪದ್ಧತಿ ಆಗಿರ್ಬೋದು ಮತ್ತು ಬಹುಪಕ್ಷ ಪದ್ಧತಿ ಆಗಿರ್ಬೋದು. ಈ ಮೂರು ಹಂತಗಳಲ್ಲಿ ಈ ಪಕ್ಷ ವ್ಯವಸ್ಥೆ ಬೆಳೆದು ಬಂದಿರೋದನ್ನು ನೋಡ್ತೀವಿ. ಇದರಲ್ಲಿ ಈಗ ನಿಮಗೆ ನೆಕ್ಸ್ಟ್ ಟಾಪಿಕ್ ಬರ್ತಕ್ಕಂಥದ್ರೆ ಪರ್ಟಿಕ್ಯುಲರ್ ಆಗಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪ ಅಂತ ಬರುತ್ತೆ. ಭಾರತದ ಪಕ್ಷ ಪದ್ಧತಿಯ ಸ್ವರೂಪ, ಭಾರತದಲ್ಲಿ ಪಕ್ಷಗಳು ಯಾವ ರೀತಿಯಾದಂತಹ ಅಸ್ತಿತ್ವವನ್ನು ಹೊಂದಿದ್ವು ಅಂತಕ್ಕಂಥದ್ರ ಬಗ್ಗೆ ಆಗಲಿ, ಅಥವಾ ಪಕ್ಷಗಳು ಯಾವ ರೀತಿ ಇವತ್ತಿನ ದಿನಮಾನಗಳಲ್ಲಿ ಬೆಳೆದು ಬಂದಿದ್ದಾವೆ ಅಂತಕ್ಕಂಥ ಬಗ್ಗೆ ಈ ಟಾಪಿಕಲ್ಲಿ ನಾವು ನೋಡ್ತೇವೆ. ನಾನು ಹಾಗೆ ಹೇಳಿದ್ದೀನಿ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗಿರ್ಬೋದು ಅಥವಾ ಇಡೀ ವಿಶ್ವದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗಿರ್ಬೋದು, ರಾಜಕೀಯ ಪಕ್ಷಗಳನ್ನು ಹೊರತುಪಡಿಸಿ ಪ್ರಜಾಪ್ರಭುತ್ವ ಯಶಸ್ವಿ ಆಗುವುದಿಲ್ಲ. ಯಾಕಂದರೆ ರಾಜಕೀಯ ಪಕ್ಷಗಳು ಬೇಕೇ ಬೇಕು. ಎಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಣ್ತೀವಿ ಅಲ್ಲಿ ಪಕ್ಷಗಳ ವ್ಯವಸ್ಥೆ ಬೇಕೇ ಬೇಕು. ನಾನು ಹಾಗೆ ಹೇಳಿರೋ ಹಾಗೆ ಅದು ದ್ವಿಪಕ್ಷ ಪದ್ಧತಿ ಆಗಿರ್ಬೋದು ಅಥವಾ ಬಹುಪಕ್ಷ ಪದ್ಧತಿನೇ ಆಗಿರ್ಬೋದು. ಎರಡರಲ್ಲಿ ಯಾವುದಾದ್ರೂ ಒಂದು ಪಕ್ಷ ಪದ್ಧತಿಯನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಗಳಲ್ಲಿ ಆ ರಾಷ್ಟ್ರ ಅಳವಡಿಸಿಕೊಳ್ಳಲೇಬೇಕು. ಹಾಗಾದರೆ ಪಕ್ಷಗಳ ವ್ಯವಸ್ಥೆಗಳನ್ನು ಅಳವಡಿಸಿಕೊಂಡಂತಹ ಭಾರತದಲ್ಲಿಗೆ ಯಾವ ರೀತಿ ಪಕ್ಷಗಳು ಬೆಳೆದು ಬಂದಿದ್ದಾವೆ ಅಥವಾ ಪಕ್ಷಗಳ ಒಂದು ಸ್ವರೂಪ ಯಾವ ರೀತಿ ಆಗಿದೆ, ಪಕ್ಷಗಳನ್ನು ನೋಡ್ತಾ ಬಂದ್ವಿ ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರದ ದಿನಮಾನಗಳಲ್ಲಿ ಭಾರತದಲ್ಲಿ ಪಕ್ಷ ಪದ್ಧತಿಗಳು ಬೆಳೆದು ಬಂದಿರತಕ್ಕಂಥದ್ದು. ನಾನು ಆಗಲೇ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳುವಾಗ ಹೇಳಿದ್ದೀನಿ. ಯಾಕಂದರೆ ಹದಿನೆಂಟುನೂರ ಎಂಬತ್ತೈದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷ ಬೆಳೆದು ಬಂತು ಅಂತಕ್ಕಂಥ ಬಗ್ಗೆ ಆಗಲಿ, ಅಥವಾ ಆ ನಂತರದಲ್ಲಿ ಮುಸ್ಲಿಮರಾಗಿರ್ಬೋದು, ಕಮ್ಯುನಿಸ್ಟ್ ಪಕ್ಷಗಳಾಗಿರ್ಬೋದು, ಅಥವಾ ಇತರ ಪಕ್ಷಗಳೇ ಆಗಿರ್ಬೋದು, ಒಟ್ಟಾರೆ ಪಕ್ಷಗಳು ಇನ್ನೂ ಇರ್ತಕ್ಕಂಥ ಭಾರತದ ಪೂರ್ವ ಸ್ವತಂತ್ರ ಪೂರ್ವದಲ್ಲಿಯೂ ಬೆಳೆದು ಬಂದಿದ್ದಾವೆ. ಬಟ್ ನಮಗಿಲ್ಲಿ ಕನ್ಸಿಡರ್ ಆಗ್ತಕ್ಕಂಥದ್ದು ಆಗಲಿ ಅಥವಾ ಭಾರತದ ಪ್ರಜಾಪ್ರಭುತ್ವಕ್ಕೆ ಒಂದು ಹೊಂದಿಕೊಂಡು ಅಥವಾ ಚುನಾವಣೆಯ ವ್ಯವಸ್ಥೆಗಳಲ್ಲಿ ಭಾಗವಹಿಸ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರದ ದಿನಮಾನಗಳಲ್ಲಿ, ಅಂದರೆ ಭಾರತ ಸ್ವತಂತ್ರಗೊಂಡ ನಂತರದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ಸ್ವತಂತ್ರ ಆಯಿತು ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಪ್ರಮುಖವಾಗಿ ಪರಿಗಣಿಸಿಕೊಂಡರ ನಲವತ್ತೇಳು ಸ್ವತಂತ್ರ ಆದ ತಕ್ಷಣ ನಾವು ಚುನಾವಣೆ ಮಾಡಲಿಲ್ಲ, ನಾವು ಸಾಕಷ್ಟು ಸಮಯಾವಕಾಶ ತಗೊಂಡಿದ್ದೀವಿ. ಯಾಕೆ? ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರಗೊಂಡಂತಹ ಭಾರತದಲ್ಲಿ ಮುಂದೆ ಸುಮಾರು ಮೂರು ವರ್ಷಗಳ ಕಾಲಾವಧಿಯನ್ನು ತೆಗೆದುಕೊಂಡು ಹತ್ತೊಂಬತ್ತು ನೂರ ಐವತ್ತರ ಸುಮಾರಿಗೆ ನಾವು ಸಂವಿಧಾನವನ್ನ ಬರೆದುಕೊಂಡೆವು. ಅಧಿಕೃತವಾಗಿ ಜನವರಿ ಇಪ್ಪತ್ತಾರನ್ನ ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಹಾಗಾದರೆ ಹತ್ತೊಂಬತ್ತು ನೂರ ಐವತ್ತರ ನಂತರದಲ್ಲಿ ನಾವು ಚುನಾವಣೆಗಳನ್ನು ಮಾಡಿದ್ವಿ. ಅದು ಯಾವಾಗ ಅಂತಂದ್ರೆ ಈಗಾಗಲೇ ನಿಮ್ಗೆ ಹೇಳಿರುವ ಹಾಗೆ ಹತ್ತೊಂಬತ್ತು ನೂರ ಐವತ್ತೊಂದು ಮತ್ತು ಐವತ್ತ ಎರಡು ಚುನಾವಣೆ ಮಾಡ್ತಾ ಇದ್ವಿ. ಹಾಗಾದರೆ ಚುನಾವಣೆ ಮಾಡೋದಾದ್ರೆ ನಾನು ಆಗಲೇ ನಿಮ್ಗೆ ಹೇಳಿರುವ ಹಾಗೆ ಎಲ್ಲಿ ನಾವು ಚುನಾವಣೆಯನ್ನು ಕಾಣ್ತೀವೋ ಅಲ್ಲಿ ಮೋರ್ ದೆನ್ ಆಫ್ ಟು, ಎರಡಕ್ಕಿಂತ ಹೆಚ್ಚು ಪಕ್ಷಗಳ ವ್ಯವಸ್ಥೆ ಬೇಕು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪಕ್ಷಗಳ ಪದ್ಧತಿ ಅಂತಕ್ಕಂಥದ್ದಾಗಲಿ, ಪಕ್ಷ ವ್ಯವಸ್ಥೆ ಅಂತಕ್ಕಂಥದ್ದಾಗಲಿ ಬೇಕಾಗುತ್ತೆ. ಅಟ್ಲೀಸ್ಟ್ ಎರಡು ಬೇಕು. ಯಾಕೆ ನೀವು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಇದ್ರೆ ನಿಮ್ಗೆ ಆಯ್ಕೆ ಬರುತ್ತೆ, ಒಂದೇ ಇದ್ರೆ ಆಯ್ಕೆ ಹೆಂಗೆ ಬರುತ್ತೆ? ಆಯ್ಕೆ ಮಾಡೋಕ್ಕಾಗೋದಿಲ್ಲ, ಇದ್ದುದನ್ನು ನೀವು ಒಪ್ಕೋಬೇಕಾಗುತ್ತೆ. ಬಟ್ ಇಂಡಿಯನ್ ಸಿಸ್ಟಮಲ್ಲಿ ನಾವು ಚುನಾವಣೆಯ ವ್ಯವಸ್ಥೆ ಅಂತಕ್ಕಂಥದ್ದಾಗಲಿ, ಚುನಾವಣೆ ಜಾರಿಗೆ ತಗೊಂಡು ಬಂದಿದ್ದೆ ಹತ್ತೊಂಬತ್ತು ನೂರ ಐವತ್ತೊಂದು ಮತ್ತು ಐವತ್ತ ಎರಡರಲ್ಲಿ. ಅದು ಸಂವಿಧಾನಾತ್ಮಕ ಬೆಳವಣಿಗೆಯ ಮೂಲಕ. According to the base on the constitutionally will be start will be conduct the election on the nineteen fifty one and nineteen fifty two ಎರಡು ಇರ್ತಕ್ಕಂಥ ಒಂದು ದಿನಮಾನಗಳಲ್ಲಿ ಇದನ್ನು ನಾವು ಕಾಣ್ತೀವಿ. ಹಾಗಾದರೆ ಭಾರತದಲ್ಲಿ ರಾಜಕೀಯ ಪಕ್ಷಗಳ ವ್ಯವಸ್ಥೆಗೆ ಅವಕಾಶ ಕೊಟ್ಟಿರುವಂಥದ್ದು ಅದು ಸಂವಿಧಾನಾತರ ಬೆಳವಣಿಗೆ, ಸಂವಿಧಾನಾತ್ಮಕವಾಗಿ ಅವಕಾಶಗಳನ್ನು ಕೊಡಮಾಡಲ್ಪಟ್ಟವು. ನಾವೊಂದು ಕಾನ್ಸೆಪ್ಟನ್ನು ಅಥವಾ ಸಂವಿಧಾನಾತ್ಮಕ ಬೆಳವಣಿಗೆ ನೋಡೋದಕ್ಕೆ ನಾವು ಮುಂಚಿನ ದಿನ ಒಂದು ಸ್ವಲ್ಪ ನಾವು ನೋಡಿದ್ರೆ ಸಂವಿಧಾನದ ಹತ್ತೊಂಬತ್ತನೇ ವಿಧಿಯ ಅನ್ವಯ, according to the base of nineteen article ಪ್ರಕಾರವಾಗಿ ನೋಡಿದ್ವಿ ಅಂತಂದ್ರೆ ಭಾರತದಲ್ಲಿ ವಿಭಿನ್ನ ಭಾಷೆ, ಜನ, ಸಮುದಾಯವನ್ನ ಒಳಗೊಂಡಿರುವುದರಿಂದ ಭಾರತದಲ್ಲಿ ಸಂವಿಧಾನಾತ್ಮಕವಾಗಿ ವಾಕ್ ಸ್ವಾತಂತ್ರ್ಯವೂ ಇದೆ, ಅದರ ಜೊತೆಗೆ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಳ್ಳುವ ಅವಕಾಶವೂ ಇದೆ. ಮಾತಾಡ್ಬೋದು ನಾವು. According to the base of the constitution, will be provide, will be have to right to speak anything to in front of the person or in front of the any political parties to any political parties. ಇವತ್ತು ವಾಕ್ ಸ್ವಾತಂತ್ರ್ಯ ಇದೆ, ನಮ್ಮ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ಇರುವುದರಿಂದ ಭಾರತದಲ್ಲಿ ಹತ್ತೊಂಬತ್ತನೆಯ ವಿಧಿಯ ಅನ್ವಯವಾಗಿ ಭಾರತದಲ್ಲಿ ಪಕ್ಷ ಪದ್ಧತಿ ಅನ್ವಯವಾಗಿ ವಿಧಿ ಅನ್ವಯವಾಗಿ ಪಕ್ಷಗಳು ಬೆಳೆದು ಬಂದಿದ್ದಾವೆ.
ಹಾಗಾದ್ರೆ ಪಕ್ಷಗಳು ಬೆಳೆದು ಬಂದಿದ್ದಾವೆ ಅಂತಂದ್ರೆ ಅದಕ್ಕೆ ಸಂವಿಧಾನಾತ್ಮಕ ಮಾನ್ಯತೆಯನ್ನ ಕೂಡ ಮಾಡಲ್ಪಟ್ಟಿದೆ. ಅದಕ್ಕೆ ಭಾರತದಲ್ಲಿರ್ತಕ್ಕಂಥ ಪಕ್ಷಗಳೇನಂತ ಕರಿತೀವಿ? ಸಂವಿಧಾನೇತರ ಬೆಳವಣಿಗೆ, ಸಂವಿಧಾನಕ್ಕೆ ಅನುಗುಣವಾಗಿ ಬೆಳೆದು ಬಂದಂತಹ ಪಕ್ಷಗಳು. ಎರಡನೇ ಪಾಯಿಂಟ್, ಬಹುಪಕ್ಷ ಪದ್ಧತಿ ಅಸ್ತಿತ್ವದಲ್ಲಿದೆ. ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ನಾನು ಆಗಲೇ ಕೊನೆ ವಿಡಿಯೋದಲ್ಲಿ ಹೇಳುವಾಗ ಹೇಳಿದೆ, ಏಕಪಕ್ಷ ಪದ್ಧತಿ, ದ್ವಿಪಕ್ಷ ಪದ್ಧತಿ ಮತ್ತು ಬಹುಪಕ್ಷ ಪದ್ಧತಿ. ಏಕಪಕ್ಷ ಅಂದ್ರೆ ಗೊತ್ತೇ, ಒಂದೇ ಪಕ್ಷ ಇರುತ್ತೆ. ದ್ವಿಪಕ್ಷ ಅಂದ್ರೆ ಎರಡು ಇರುತ್ತೆ, ಒಂದು ಆಳ್ವಿಕೆ ಮಾಡುತ್ತಾ ಇನ್ನೊಂದು ವಿರೋಧ ಮಾಡುತ್ತಾ. ಬಹುಪಕ್ಷ ಪದ್ಧತಿ ಅಂದ್ರೆ ಎರಡಕ್ಕಿಂತ ಹೆಚ್ಚು ಪಕ್ಷಗಳು ಇರುವುದನ್ನ ನಾವು ಬಹುಪಕ್ಷ ಪದ್ಧತಿ ಎಂದು ಕರಿತೇವೆ. ಹಾಗಾದ್ರೆ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಅಸ್ತಿತ್ವದಲ್ಲಿದೆ. ಯಾಕೆ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಬಂತು ಅನ್ನೋದಕ್ಕೆ ಮೂಲತಃವಾಗಿರ್ತಕ್ಕಂಥ ಕಾರಣ ಅಂದ್ರೆ ಸಂವಿಧಾನಾತ್ಮಕ ಬೆಳವಣಿಗೆ. ನಮ್ಗೆ ನಮ್ಮದೇ ಆದಂತಹ ವಾಕ್ ಸ್ವಾತಂತ್ರ್ಯ ಇದೆ, ಸಂಘ ಸಂಸ್ಥೆಗಳನ್ನು ಕಟ್ಕೊಳ್ಳೋ ಸ್ವಾತಂತ್ರ್ಯ ಇದೆ, ರಾಜಕೀಯ ಪಕ್ಷಗಳನ್ನು ಕಟ್ಕೊಳ್ಳೋ ಹಕ್ಕಿದೆ. ಆ ಹಕ್ಕಿನ ವ್ಯವಸ್ಥೆಯ ಒಂದು ಅಡಿಯಲ್ಲಿ ಭಾರತದಲ್ಲಿ ಏನಾಗ್ತಾ ಇದೆ, ಬಹುಪಕ್ಷ ಪದ್ಧತಿ ಬರ್ತಾ ಇದೆ. ಯಾರಿಗೆ ಹಂಗೆ ಬೇಕೋ ಆ ರೀತಿಯಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಪಕ್ಷಗಳನ್ನು, ವ್ಯವಸ್ಥೆಗಳನ್ನು ನಾವು ಇವತ್ತು ಪ್ರಮುಖವಾಗಿ ಇವತ್ತು ನಾವು ಕಾಣ್ತಕ್ಕಂಥದ್ದು. ಹಾಗಾದ್ರೆ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇರುವುದರಿಂದ ಆ ಪಕ್ಷಗಳ ವ್ಯವಸ್ಥೆಯಲ್ಲಿಯೇ ಎರಡು ರೀತಿ ಕಾಣ್ತೇವೆ. ಪಕ್ಷಗಳಲ್ಲಿ ಮತ್ತೆ ಎರಡು ರೀತಿ ಕಾಣ್ತೇವೆ. ಯಾವುವು? ಒಂದು ರಾಷ್ಟ್ರೀಯ ಪಕ್ಷಗಳು, ಇನ್ನೊಂದು ಪ್ರಾಂತೀಯ ಪಕ್ಷಗಳು. ಈಗ ರಾಷ್ಟ್ರೀಯ ಪಕ್ಷಗಳು ಅಂತಂದ್ರೆ ರಾಷ್ಟ್ರೀಯತೆಯನ್ನ ಹೊಂದಿ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಅಥವಾ ಇಡೀ ದೇಶದ ಒಂದು ಇರ್ತಕ್ಕಂಥ ಉದ್ದೇಶವನ್ನ ಇಟ್ಟುಕೊಂಡು ಸ್ಥಾಪಿಸಿಕೊಂಡಂತಹ ಪಕ್ಷವನ್ನ ನಾವು ರಾಷ್ಟ್ರೀಯ ಪಕ್ಷಗಳು ಅಂತ ಸರಳ ಭಾಷೆಯಲ್ಲಿ ನಾವು ಹೇಳ್ಬೋದು. ಇಡೀ ದೇಶಾದ್ಯಂತ ಇರ್ತಕ್ಕಂಥ ಪಕ್ಷಗಳು. ಇನ್ನ ಪ್ರಾಂತೀಯ ಪಕ್ಷಗಳು ಅಂತಂದ್ರೆ ಕೇವಲ ಕೆಲವು ರಾಜ್ಯಗಳಲ್ಲಿ ಅಥವಾ ಕೆಲವೇ ಪ್ರದೇಶಗಳಲ್ಲಿ ನೆಲ, ಜಲ, ಭಾಷೆ, ಪ್ರಾದೇಶಿಕತೆ, ಸಂಸ್ಕೃತಿ ಅಥವಾ ಜಾತಿ, ಸಮುದಾಯದ ಆಧಾರದ ಮೇಲೆ ರಚನೆಗೊಂಡಂತಹ ಪಕ್ಷವನ್ನ ನಾವು ಪ್ರಾಂತೀಯ ಪಕ್ಷಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಪ್ರಾಂತೀಯ ಪಕ್ಷಗಳು ಮತ್ತು ರಾಷ್ಟ್ರೀಯ ಪಕ್ಷಗಳ ಒಂದು ಜೊತೆಗೆ ಏನಾಗ್ತಾ ಇದೆ, ಬಹುಪಕ್ಷ ಪದ್ಧತಿ ಅಸ್ತಿತ್ವಕ್ಕೆ ಬಂದಿದೆ. ಅಂದ್ರೆ ಕೆಲವೊಂದು ರಾಷ್ಟ್ರೀಯ ರಾಷ್ಟ್ರೀಯ ಪಕ್ಷಗಳನ್ನು ಕಾಣ್ತೀವಿ, ಕೆಲವೊಂದು ಪ್ರಾಂತೀಯ ಪಕ್ಷಗಳನ್ನೇ ಕಾಣ್ತೀವಿ. ಈ ಪಕ್ಷ ಇದು ಮೂಲತಃವಾಗಿ ಬಹುಪಕ್ಷ ಪದ್ಧತಿ ಬೆಳೆದೋದಕ್ಕೆ ಮೂಲ ಕಾರಣ ಏನಾಗಿದೆ, ಒಂದು ರಾಷ್ಟ್ರೀಯ ಪಕ್ಷ, ಇನ್ನೊಂದು ಪ್ರಾದೇಶಿಕ ಪಕ್ಷಗಳ ಅಸ್ತಿತ್ವವೇ ಭಾರತದಲ್ಲಿ ಬಹುಪಕ್ಷ ಪದ್ಧತಿಯ ಅಸ್ತಿತ್ವಕ್ಕೆ ಕಾರಣ ಆಗಿದೆ. ಹಾಗೂ ಇನ್ನೊಂದು ಏನಾಗ್ತಾ ಇದೆ, ಪಕ್ಷಗಳ ಒಡಕುಂಟಾಗುವುದು ಮತ್ತು ವಿಲೀನತೆ. ನಾನು ನಿನ್ನೆ ನಮಗೆ ಲಾಸ್ಟ್ ಪೀರಿಯಡ್ ಹೇಳೋದೆ, ನಾವು ಅತ್ಯಂತ ಭಾರತದಲ್ಲಿ ಪುರಾತನವಾದಂತಹ ರಾಜಕೀಯ ಸಂಘ ಸಂಸ್ಥೆಯಾಗಿ ಆನಂತರ ಪಕ್ಷವಾಗಿ ಬದಲಾವಣೆ ಹೊಂದಿದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್.
ಮೂಲತಃವಾಗಿ ಪಕ್ಷ ಹುಟ್ಟಿದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಆ ಪಕ್ಷ ಒಡಕು ಮತ್ತು ವಿಲೀನತೆಯನ್ನ ಎರಡನ್ನೂ ಹೊಂದಿದ. ಒಡೆದು ಹೋಗುತ್ತಾ? ಯಾಕೆ ಒಡೆದು ಹೋಗುತ್ತಾ? ಒಂದು ಪಕ್ಷದಲ್ಲಿ ಇರುವ ಸದಸ್ಯರ ತಮ್ಮ ಬೇಕು ಬೇಡಿಕೆ ಈಡೇರದೆ ಕಾರಣ ಏನ್ ಮಾಡ್ತಾರೆ, ಆ ಪಕ್ಷದ ಕೆಲವು ಜನ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನನ ಮೂವತ್ತು ಜನ ಕೂತ್ಕೊಂಡು ಹೋಗ್ಬಿಡೋದು ಪಕ್ಷ ಬಿಟ್ಟು, ನಮ್ಮ ಪಕ್ಷ ಬಲ್ರಿ ಹೊರಗಡೆ ಹೋಗ್ತೀವಿ. ಹೊರಗಡೆ ಹೋಗಿ ಏನ್ ಮಾಡೋದು, ಮತ್ತೊಂದು ಪಕ್ಷವನ್ನ ಸ್ಥಾಪಿಸುವುದು ಅಥವಾ ಮತ್ತೊಂದು ಪಕ್ಷಕ್ಕೆ ಸೇರುವುದು. ನೋಡ್ರಿ, ಒಂದು ಪಕ್ಷ ಇತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಒಡೆದೋಯ್ತು. ನಾನು ಉದಾಹರಣೆ ಹೇಳೋದಾದ್ರೆ ಇವತ್ತು ಇರ್ತಕ್ಕಂಥ ಒಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬೇರೆ, ಇಂದಿರಾ ಇಂದಿರಾ ಕಾಂಗ್ರೆಸ್ ಬೇರೆ, ರೆಡ್ಡಿ ಕಾಂಗ್ರೆಸ್ ಬೇರೆ. ಈ ಕಾಂಗ್ರೆಸ್ಸಿನ ಒಂದು ವ್ಯವಸ್ಥೆಯನ್ನೇ ಬೆಳೆದು ಬಂದಿರೋದ್ರಿಂದ ಈ ಇರ್ತಕ್ಕಂಥ ಪಕ್ಷಗಳಲ್ಲಿ ಒಡಕು ಉಂಟಾಗುವುದರಿಂದ ಭಾರತದಲ್ಲಿ ಪಕ್ಷ ಪದ್ಧತಿಗಳು ಬೆಳೆದು ಬಂದಿದ್ದಾವ. ಫಾರ್ ಎಕ್ಸಾಂಪಲ್ ಹಂಗೆ ನಾನು ನಿಮ್ಗೆ ಹೇಳೋದಾದ್ರೆ, ಇವತ್ತು ಕರ್ನಾಟಕದಲ್ಲಿ ನಾನು ಹೇಳೋದಾದ್ರೆ ಏನಾಗಿದೆ ಅಂತಂದ್ರೆ, ಹಿಂದೆ ಕೆಲವು ವರ್ಷಗಳ ಹಿಂದೆ ಇವತ್ತಿನ ನಾವು ಏನು we are L ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ವಿಜಯ ಸಂಕೇಶ್ವರ ಅವರು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಸದಸ್ಯ ಇರ್ತಕ್ಕಂಥ ಒಬ್ಬ ಸದಸ್ಯರಾಗಿದ್ದು, ಇವರು ಅಧಿಕಾರಕ್ಕೋಸ್ಕರನೋ ಅಥವಾ ಇನ್ನೊಂದು ಯಾವುದೋ ಉದ್ದೇ ಉದ್ದೇಶಕ್ಕೋಸ್ಕರ ಏನಾಯಿತು ಅಂತಂದ್ರೆ ಬಿ ಜೆ ಪಿ ಪಕ್ಷವನ್ನ ಬಿಟ್ಟು ಹೊರಗಡೆ ಹೋಗಿ ಕನ್ನಡ ನಾಡು ಎಂಬ ಪಕ್ಷವನ್ನ ಕಟ್ಟಿಕೊಂಡ್ರು. ಇಲ್ಲಿ ಒಡಕು ಉಂಟಾಯಿತು. ಇನ್ನು ವಿಲೀನತೆ ವಿಲೀನ ಆಗ್ತಕ್ಕಂಥದ್ದು ಇತ್ತೀಚಿನ ದಿನಮಾನಗಳಲ್ಲಿ ಈ ಪಕ್ಷಗಳು ವಿಲೀನ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ಅಂದ್ರೆ ಒಂದು ಪಕ್ಷ ಏನು ಕನ್ನಡ, ನಾನು ಆಗಲೇ ಹೇಳ್ತಕ್ಕಂಥ ವಿಜಯ ಸಂಕೇಶ್ವರರು ಏನು ಪಕ್ಷ ಬಿಟ್ಟು ಹೋಗಿದ್ರು, ಒಂದು ಪಕ್ಷ ಬಿಜೆಪಿ ಪಕ್ಷವನ್ನು ಬಿಟ್ಟು ಹೋಗಿ ಕನ್ನಡ ನಾಡು ಪಕ್ಷ ಕಟ್ಕೊಂಡಿದ್ರು. ಅವ್ರು ಏನ್ ಮಾಡಿದ್ರು, ಮತ್ತೆ ಕನ್ನಡ ನಾಡು ಪಕ್ಷವನ್ನ ಬಿಜೆಪಿ ಪಕ್ಷದಲ್ಲಿ ವಿಲೀನ ಮಾಡಿದ್ರು. ಹೌದಾ? ಇತ್ತೀಚಿನ ದಿನಮಾನಗಳನ್ನ ತೆಗೆದುಕೊಂಡ್ವಿ ಅಂತಂದ್ರೆ ಕೆ ಜೆ ಪಿ ಕಟ್ಕೊಂಡಿದ್ರು, ಹೌದಾ? ಕರ್ನಾಟಕ ಜನತಾ ಪಕ್ಷ ಯಡಿಯೂರಪ್ಪನವರು, ಆ ಪಕ್ಷವನ್ನು ಕೂಡ ಬಿಜೆಪಿಗೆ ವಿಲೀನ ಆಯಿತು. ಈ ರೀತಿ ಪಕ್ಷಗಳು ವಿಲೀನ ಆಗ್ತಕ್ಕಂಥದ್ದು, ಒಂದು ಪಕ್ಷ ಮತ್ತೊಂದು ಪಕ್ಷದಲ್ಲಿ ಆಗ್ತಕ್ಕಂಥದ್ದಕ್ಕೆ ಏನಾಗ್ತಾ ಇದೆ ಅಂದರೆ ಬಹುಪಕ್ಷ ಪದ್ಧತಿ ಮೇಲೆ ಅಸ್ತಿತ್ವವನ್ನು ಅಂತಕ್ಕಂಥದ್ದಾಗಲಿ ಅಥವಾ ಬೆಳೆದು ಬರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ನಾವಿಲ್ಲಿ ಕಾಣ್ತೀವಿ. ಆಗಿರೋದ್ರಿಂದ ಭಾರತದಲ್ಲಿ ಏನಾಗ್ತಾ ಇದೆ, ಪಕ್ಷ ಪದ್ಧತಿ ಅತಿ ಹೆಚ್ಚಾಗಿ ಬೆಳೆದು ಬರುವಂಥದ್ದು. ಇನ್ನು ಮೂರನೇದು ಏಕಪಕ್ಷದ ಪ್ರಾಬಲ್ಯ ಅಥವಾ ಏಕ ಪಕ್ಷ ಪ್ರಾಬಲ್ಯದ ಕ್ಷೀಣತ. ನಾನಾಗಲೇ ಹೇಳಿದೆ, ಏಕಪಕ್ಷ, ಒಂದೇ ಪಕ್ಷ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೆ ಪ್ರತಿನಿತ್ಯವೂ ಕೂಡ ಅದು ಹೋರಾಟವನ್ನು ಮಾಡ್ತಾ ಇರುತ್ತೆ. ನಾನಾಗಲೇ ಹೇಳಿದೆ, ಅತಿ ಭಾರತದಲ್ಲಿ ಅತಿ ಹೆಚ್ಚು ಪುರಾತನವಾದಂತಹ ಅಥವಾ ಹಳೆಯದಾದ ಹಿಂದುಳಿದ ಅಥವಾ ಹಿಂದೆ ಇರ್ತಕ್ಕಂಥದ್ದು ಪಕ್ಷ ಅಂತಂದ್ರೆ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರಗೊಂಡಂತಹ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡರಲ್ಲಿ ಭಾರತದಲ್ಲಿ ಪ್ರಥಮ ಚುನಾವಣೆಯನ್ನ ಎದುರಿಸಿದಿಂದ ಹಿಡ್ಕೊಂಡು ಅಪ್ ಟು ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ ಬಹುತೇಕವಾಗಿ ಎಲ್ಲ ರಾಜ್ಯ ಸರ್ಕಾರಗಳಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಆಳ್ವಿಕೆ ಮಾಡಿಕೊಂಡು ಬಂದಂತಹ ಪಕ್ಷ ಏನಾದರೂ ಇದ್ರೆ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮಾತ್ರ. ಏಕಪಕ್ಷದ ಪ್ರಾಬಲ್ಯ ಅದು ಒಂದೇ. ಅದು ಹೆಂಗಾಗಿತ್ತು ಅಂತಂದ್ರೆ ಆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ಯಾರು ನಿಲ್ತಾರೋ ಅವರೇ ಗೆಲ್ತಿದ್ರು. ಅವ ಒಳ್ಳೆಯವನೋ ಕೆಟ್ಟವನೋ ಅನಕ್ಷರಸ್ಥೋ ಅಕ್ಷರಸ್ಥೋ ಅಥವಾ ಸಮಥಿಂಗ್ is there, ಅವ ಏನು ಇರ್ತಕ್ಕಂಥ ಒಂದು ಹಿಸ್ಟ್ರಿ ಬೇಡ ಏನು ಬೇಡ, ಬಟ್ ಅವ್ನು ಕಾಂಗ್ರೆಸ್ ಪಕ್ಷಕ್ಕೆ ನಿಂತಂದ್ರೆ ಅವ್ನು ಗೆದ್ಬಿಡೋದು. ಹಾಗಾದ್ರೆ ಏಕಪಕ್ಷದ ಪ್ರಾಬಲ್ಯ, ಒಂದೇ ಪಕ್ಷ ಪ್ರಾಬಲ್ಯ ಇತ್ತು. ಎಲ್ಲಿಯವರೆಗೆ ಇತ್ತು? ಹತ್ತೊಂಬತ್ತು ನೂರ ಎಪ್ಪತ್ತ ಏಳರವರೆಗೆ. ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಆದ ಘಟನೆ ಏನು? ಹತ್ತೊಂಬತ್ತು ನೂರ ಎಪ್ಪತ್ತೇಳರಗಿನ ಮುಂಚಿನ ದಿನಮಾನಗಳಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಇಂದಿರಾ ಗಾಂಧಿಯವರು ಅಂತಕ್ಕಂಥ ಸಂದರ್ಭ, ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವು ಇರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಪ್ರಮುಖರೇ ಅದನ್ನ ವಿರೋಧವನ್ನ ವ್ಯಕ್ತಪಡಿಸಿರುವುದರಿಂದ ಅವರನ್ನು ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕಿದಂತಹ ಸಂದರ್ಭದಲ್ಲಿ ಆನಂತರದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಸುಮಾರಿಗೆ ಅಥವಾ ಎಪ್ಪತ್ತೇಳರ ಸುಮಾರಿಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಜನತಾ ಪಕ್ಷ ಎಂಬ ಹೊಸ ಪಕ್ಷದ ಹುಟ್ಟುವಿಕೆಗೆ ಕಾರಣ ಆಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಏನ್ ಮಾಡ್ತಾರೆ, ಕೆಲವು ಪ್ರಮುಖ ನಾಯಕರು ಕೂಡಿಕೊಂಡು ಜನತಾ ಪಕ್ಷ ಎಂಬ ಹೊಸ ಪಕ್ಷವನ್ನ ಉದಯ ಮಾಡ್ತಾರೆ. ಆ ಪಕ್ಷ ಉದಯ ಆಗೋದ್ರ ಜೊತೆಗೆ ಅದೇ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಸುಮಾರಿಗೆ ರಾಷ್ಟ್ರೀಯ ಇರ್ತಕ್ಕಂತಹ ಚುನಾವಣೆಯಲ್ಲಿ ಜನತಾ ಪಕ್ಷ ಅತಿ ಹೆಚ್ಚು ಸ್ಥಾನಗಳಿಂದ ಜಯಗಳಿಸುವುದರ ಜೊತೆಗೆ ಹಿಂದೆ ಇದ್ದಂತಹ ಕಾಂಗ್ರೆಸ್ಸಿನ ಏಕಪಕ್ಷದ ಪ್ರಾಬಲ್ಯವನ್ನ ಕ್ಷೀಣಿಸ್ತಾ ಹೋಗ್ಬಿಡುತ್ತಾ, ಅಥವಾ ಅದು ಅಲ್ಲಿವರೆಗೆ ಆಡಳಿತಾರೂಢ ಪಕ್ಷ ಆಗಿರ್ತಕ್ಕಂತಹ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಥಮ ಬಾರಿಗೆ ವಿರೋಧ ಪಕ್ಷವಾಗಿ ಪರಿವರ್ತನೆಯನ್ನ ಹೊಂದುತ್ತೆ. ಅದಕ್ಕೆ ಏಕಪಕ್ಷದ ಪ್ರಾಬಲ್ಯ ಇಲ್ಲಿ ಕ್ಷೀಣತೆಗೆ ಮೂಲ ಕಾರಣ ಅಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ ಏಳು. ಇದು ಎಲ್ಲಿಯಾಗ ಕೆಲವು ಇರ್ತಕ್ಕಂತಹ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರೆಗೂ ಕೂಡ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಸಂಪೂರ್ಣವಾಗಿ ಏಕಪಕ್ಷದ ಪ್ರಾಬಲ್ಯ ಕೆಲವು ರಾಜ್ಯಗಳಲ್ಲಿ ಉಳಿದಿತ್ತು. ಆ ನಂತರದಲ್ಲಿ ಅದು ಕ್ಷೀಣತಾ ಹೋಗಿ ಮುಂದೆ ಬಹುಪಕ್ಷ ವ್ಯವಸ್ಥೆಯನ್ನು ಬಂತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಸುಮಾರಿಗೆ ಇದು ಏನಾಗ್ಬಿಡ್ತು ಅಂದ್ರೆ ಏಕಪಕ್ಷದ ಪ್ರಾಬಲ್ಯ ಸಂಪೂರ್ಣವಾಗಿ ಕ್ಷೀಣಿ ಹೋಗಿ ಇಲ್ಲಿ ಏನಾಗ್ಬಿಡ್ತು ಅಂತಂದ್ರೆ ಸಮ್ಮಿಶ್ರ ಸರ್ಕಾರದ ವ್ಯವಸ್ಥೆ ಬೆಳೆದು ಬಂತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಪ್ರಥಮವಾಗಿ ಏನಾಯಿತು, ಕೇಂದ್ರ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹಿಡಿದು ನಾನು ಆಗಲೇ ಹೇಳ್ತಕ್ಕಂಥದ್ದು ಇಲ್ಲಿಯವರೆಗೆ ಅಂದರೆ ಲಾಸ್ಟ್ ಇರ್ತಕ್ಕಂಥ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಚುನಾವಣೆಯವರೆಗೂ ನೋಡಿದ್ವಿ ಅಂದ್ರೂ ಕೂಡ ನಾವು ಇಲ್ಲಿ ಸಮ್ಮಿಶ್ರ ಸರ್ಕಾರದ ವ್ಯವಸ್ಥೆಯನ್ನ ಕಾಣ್ತೀವಿ. ಅಂದ್ರೆ ಇವತ್ತು ಇಂದಿರಾ ಗಾಂಧಿಯವರೆಗೂ ಕೂಡ ಇತ್ತು. ನಂತರದ ದಿನಮಾನಗಳಲ್ಲಿ ಹತ್ತೊಂಬತ್ತು ಎಂಬತ್ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಹತ್ತೊಂಬತ್ತು ಪ್ರಸ್ತುತ ದಿನಮಾನಗಳವರೆಗೆ. ಯಾಕೆ ಹೇಳ್ತೀನಿ ಅಂತಂದ್ರೆ ಇಲ್ಲಿ ಒಂದ್ ಕಡೆ ಯು ಪಿ ಎ ಗೌರ್ಮೆಂಟು, ಇನ್ನೊಂದು ಕಡೆ ಎನ್ ಡಿ ಎ ಗೌರ್ಮೆಂಟ್. ಇದು ತನ್ನದೇ ಆಗಿರ್ತಕ್ಕಂಥ ಆಳ್ವಿಕೆಯನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗಳಲ್ಲಿ ಇವತ್ತು ಬರುವಂಥದ್ದು. ಲಾಸ್ಟ್ ನ ನಾಲ್ಕನೇದು ಭಿನ್ನಮತೀಯತೆ. ಭಿನ್ನಮತೀಯತೆ that means ಪಕ್ಷಗಳಲ್ಲಿ ಸಂಪೂರ್ಣವಾಗಿ ಭಿನ್ನತೆ ಬರುತ್ತೆ, ಒಬ್ರಿಗೊಬ್ಬರಿಗೆ ಸಂಬಂಧ ಇಲ್ಲ ಅನ್ನತಕ್ಕಂಥ ಒಂದು ದಿನಮಾನಗಳಲ್ಲಿ ಇವತ್ತು ಅವರು ವರ್ತನೆ ಮಾಡುವಂಥದ್ದು. ಹಾಗಾದ್ರೆ ಭಿನ್ನತೆಯನ್ನ ಮುಂದಿನ ಟಾಪಿಕ್ ಅಲ್ಲಿ ನೋಡೋಣ. ಇವತ್ತಿನ ಇದನ್ನು ಮುಗಿಸ್ತೀವಿ.